ನನ್ನ ಹೆಸರು ಅಶ್ವಿನಿ, ಸಹಾಯಕ ವ್ಯವಸ್ಥಾಪಕರು ಉತ್ಪನ್ನ. ನಮ್ಮಲ್ಲಿ ಮಜ್ಜಿಗೆ ಮೊಸರು ದೈನಂದಿನ ಲಯ ಎಂಬತ್ತೈದರಿಂದ ತೊಂಬತ್ತು ಸಾವಿರದವರೆಗೂ ಮೊಸರು ಮಾಡ್ತಿದ್ದೀವಿ. ಎರಡೂವರೆ ಸಾವಿರದಿಂದ ಮೂರು ಸಾವಿರದ ಲೀಟ್ರ್ವರೆಗೂ ಮಜ್ಜಿಗೆ ತಯಾರಾಗುತ್ತೆ. ಮೊಸರು ತಯಾರಿಕೆಗೆ ಬಂದರೆ ಮೊದಲು ಮ ಮೊಸರಿನ ಹಾಲನ್ನ ಪ್ಯಾಶ್ಚರೈಸೇಷನ್ ಪ್ರೋಸೆಸ್ ಮಾಡ್ತೀವಿ. ಆ ಪ್ಯಾಶ್ಚರೈಸೇಷನ್ ಪ್ರೋಸೆಸ್ ಆದಮೇಲೆ ಅದನ್ನು ಹಾಲನ್ನು ಮತ್ತೆ ತಣ್ಣನೆ ಮಾಡಿ ಅದೇ ಮೂವತ್ತೇಳು ಡಿಗ್ರಿಗೆ ನಾವು ಕಲ್ಚರ್ ಅಂತಂದರೆ ಗುಡ್ ಬ್ಯಾಕ್ಟೀರಿಯಾಸ್ ಏನು ಇನ್ಕ್ಲೂಡ್ ಆಗಿರುತ್ತೆ ಅದನ್ನು ಇನಾಕ್ಯುಲೇಷನ್ ಅಂತ ಮಾಡ್ತೀವಿ. ಆ ಪ್ರೋಸೆಸ್ ಮಾಡಾದಮೇಲೆ ಅದನ್ನು ಪ್ಯಾಕ್ ಮಾಡ್ತೀವಿ. ಲೈಕ್ ನಮ್ಮಲ್ಲಿ five hundred gram variant, two hundred gram variant ಮತ್ತು ಒನ್ ಕೆ ಜಿ ವೇರಿಯಂಟಲ್ಲಿ curd ಪ್ಯಾಕಿಂಗ್ ಆಗುತ್ತೆ. ಆ ಪ್ಯಾಕ್ ಆಗಿರೋ ಮೊಸರನ್ನ ನಾವು ಕ್ರೇಟ್ಸ್ಗೆ ವೇರಿಯಂಟ್ ವೈಸ್ನ ತುಂಬಿ ಅದನ್ನು ನಾವು ಇನ್ ಕೋಲ್ಡ್ ಕೋಲ್ಡ್ ರೂಮಿಗೆ ಶಿಫ್ಟ್ ಮಾಡ್ತೀವಿ. ಲೈಕ್ ಇನ್ಕ್ಯುಬೇಷನ್ ಆಗೋದಕ್ಕೆ ಒಂದು four to four and half hours ಆಗುತ್ತೆ. ಆಗ ಮೊಸರು ತಯಾರಿ, ಮೊಸರು ಒಂದು ಗುಡ್ ಮಾಸ್ ಮತ್ತು ಅಸಿಡಿಟಿ ಬಂದಾದಮೇಲೆ ಅದನ್ನು ನಾವು ಕೋಲ್ಡ್ ರೂಮಿಗೆ ಶಿಫ್ಟ್ ಮಾಡ್ತೀವಿ. ಕೋಲ್ಡ್ ರೂಮಲ್ಲಿ ಅದನ್ನು ಚಿಲ್ ಮಾಡಿ, ಲೈಕ್ ಫಸ್ಟ್ ಬ್ಲಾಸ್ಟ್ ಅಂತ ಒಂದು ರೂಮ್ ಇದೆ, ಅದಕ್ಕೆ ಬ್ಲಾಸ್ಟಿಂಗ್ ಮಾಡ್ತೀವಿ. ಲೈಕ್ ಅಂದರೆ ಇಮಿಡಿಯೇಟ್ ಚಿಲ್ ಆಗಬೇಕು, ಬಾಡಿ curd ದು ವಿಸ್ಕೋ ಮಾಸ್ ನೀಟ್ ಆಗಬೇಕು ಅಂತಂದರೆ, ಬಾಡಿ ಆ್ಯಂಡ್ ಟೆಕ್ಸ್ಚರ್ ಬರಬೇಕು ಅಂದರೆ. ಸೊ ಅಲ್ಲಿಂದ ನೆಕ್ಸ್ಟ್ ಅದನ್ನು ಕೋಲ್ಡ್ ರೂಮಿಗೆ ಶಿಫ್ಟ್ ಮಾಡಿ ಲೈಕ್ ಮಾರ್ಕೆಟ್ ಇಂಡೆಂಟ್ ಬೇಸಿಸ್ ಮೇಲೆ ನಾವು ಮೊಸರು ಮತ್ತು ಮಜ್ಜಿಗೆಯನ್ನು ತಯಾರು ಮಾಡ್ತೀವಿ. ಮಜ್ ಮಜ್ಜಿಗೆಗೆ ನಾವು ಮೊಸರನ್ನು ಮೊದಲೇ ನಾವು ಎಷ್ಟು ಕ್ವಾಂಟಿಟಿ ಮೊಸರು ಬೇಕೋ ಅದನ್ನು ತಯಾರಿಸ್ಕೊಂಡು ಅದು one is to two proportion ratio ಅಲ್ಲಿ ಮಿಲ್ಕ್ curd ಮತ್ತು ವಾಟರ್ನ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸಾಲ್ಟು ಮತ್ತು ಮಸಾಲ ಬ್ಲೆಂಡ್ನ ಮಿಕ್ಸ್ ಮಾಡಿ ಅದನ್ನು ನಾವು ಟೂ ಹಂಡ್ರೆಡ್ ಎಮ್ ಎಲ್ ಸ್ಯಾಚೆಯಲ್ಲಿ ಪ್ಯಾಕ್ ಮಾಡಿ ಅದನ್ನು ನಾವು ಕೋಲ್ಡ್ ರೂಮಲ್ಲಿ ಇಟ್ಕೊಂಡಿದ್ದು ಇಂಡೆಂಟ್ ವೈಸು ಗಾಡಿಗಳಿಗೆ ಡಿಸ್ಪ್ಯಾಚ್ ಕೊಡ್ತೀವಿ. ಈಗ ರೀಸೆಂಟಾಗಿ curd ಲೈಟ್ ಅಂತ ಹೊಸ ಒಂದು curd ಬಂದಿದೆ. ಆ ಕರ್ಡಲ್ಲಿ like one point six fat percent ಮತ್ತು ten percent S N F content ಇರುತ್ತೆ. ಆ ಆ ಮಿಲ್ಕ್ನ ತೊಗೊಂಡು ಅದನ್ನು ಸೇಮ್ ಪ್ರೋಸೆಸ್ ಯಾವ ರೀತಿ ಮೊಸರು ಮಾಡ್ತೀವಿ, like inoculation and curd preparation curd and then it is cooled and it is be dispatch to vehicles.
ಎರಡು ವೇರಿಯಂಟ್ curd ಇದೆ ಅಂತ ಹೇಳಿದ್ರಿ, ಆ ಎರಡು ವೇರಿಯಂಟ್ ಕರ್ಡಿನ ಡಿಫ್ರೆನ್ಸ್ ಏನಿದೆ ಮೇಡಮ್?
ಎರಡು ವೇರಿಯಂಟ್ ಅಂದರೆ ಲೈಕ್ curd ಲೈಟ್ ಅಂತಂದರೆ it's like as it ಹೆಸರೇ ಹೇಳೋ ಹಾಗೆ ಲೈಟ್ curd. ಲೈಕ್ ಈಗ ಡಯಟ್ ಮಾಡೋರಿಗೆಲ್ಲನೂ ಲೈಟ್ ಫ್ಯಾಟ್ ಕಂಟೆಂಟ್ ಇರೋವಂಥ ಪ್ರಾಡಕ್ಟ್ ಅವಶ್ಯಕತೆ ಇರೋದ್ರಿಂದ one point six percent fat ಇರುವಂಥ ಒಂದು curd with S N F percent ten percent ಇರೋ ಎಸ್ ಎನ್ ಎಫ್ನ curd ಪ್ರಿಪೇರ್ ಮಾಡ್ತಿದ್ದೀವಿ. ಇನ್ನೊಂದು ನಾರ್ಮಲ್ curd ನಮ್ಮದು three point one percent S fat ಮತ್ತು ten percent S N F ಇರುತ್ತೆ.
ಇವಾಗ ಕರ್ಡ್ನ ವಿತ್ ಕೋಲ್ಡು ಮತ್ತು ವಿತ್ ವಿತೌಟ್ ಕೋಲ್ಡು ಎಷ್ಟು ದಿನಗಳ ಕಾಲ ಇಟ್ಕೊಬೋದು?
ಲೈಕ್ ನಾವು ಸಜೆಸ್ಟ್ ಮಾಡಲ್ಲ ವಿತೌಟ್ ಕೋಲ್ಡ್ ಹಿಡಿ ಅಂತ. We prefer we tell you to store at ಫೋರ್ ಡಿಗ್ರಿ ಸೆಲ್ಸಿಯಸ್ ಅಲ್ಲಿ. ಸೊ ಅದನ್ನು ನಾವು ಫೋರ್ ಟು ಫೈವ್ ಡೇಸ್ ಇಟ್ಕೋಬೋದು ಮೊಸರು.
ಮಜ್ಜಿಗೆ?
ಮಜ್ಜಿಗೆನೂ ಫೋರ್ ಡೇಸ್ ಇರುತ್ತೆ. ಕೋಟ್ಯಾಂತರ ಜನಗಳ ಮೆಚ್ಚುಗೆಯ ಬ್ರ್ಯಾಂಡ್ ನಂದಿನಿ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.